Ugra Narasimha. ಇವತ್ತು ಮಂಗಳವಾರ ವಿಶೇಷ ಪೂಜೆ.
ಮಂಗಳವಾರ, ಶನಿವಾರ.
ಮಂಗಳವಾರ ಶನಿವಾರ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ
ಏನು?
ಪೂಜೆ.
ಪ್ರತಿ ಮಂಗಳವಾರ ಸೋಮವಾರ ಶನಿವಾರ ಜಾಸ್ತಿ.
ಹೇಗಿದೆ ನೋಡ್ರಿ ಸ್ವಾಮಿ ನರಸಿಂಹಸ್ವಾಮಿ.
ಡೈಲಿ ಮಾಮೂಲಿ.
ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಮದ್ದೂರು. ಬನ್ನಿ ಹೊರಗಡೆ ಹೋಗೋಣ. ನರಸಿಂಹಸ್ವಾಮಿ ದೇವಸ್ಥಾನ ಮದ್ದೂರು, ಉಗ್ರ ವೀರ ಮಹಾವಿಷ್ಣು ಇದೆ. ಸ್ವಾಮಿ ಗಣೇಶ ದೇವಸ್ಥಾನ ಇದೆ. ಉಗ್ರ ನರಸಿಂಹ ಹಳೇ ದೇವಸ್ಥಾನ, ಹೊಯ್ಸಳರ ಕಾಲದ್ದು. ಇಲ್ಲಿ ಆಂಜನೇಯ ಇದ್ದಾನೆ, ಇಲ್ಲಿ ನರಸಿಂಹಸ್ವಾಮಿ. ಸರ್, ಮದ್ದೂರು ದೇವಸ್ಥಾನ ನರಸಿಂಹಸ್ವಾಮಿ, ಉಗ್ರ ನರಸಿಂಹ ಅಲ್ಲ ಸರ್?
ಉಗ್ರ ನರಸಿಂಹ.
ತಮ್ಮ ಹೆಸರು?
ಮಂಜುನಾಥ್ ಅಂತ, ಕೆ.ಆರ್. ಮಂಜುನಾಥ್ ಪಾರ್ಪತ್ಯಗಾರ ಅಂತ, ದೇವಸ್ಥಾನ ಪಾರ್ಪತ್ಯಗಾರರು ಮಂಜುನಾಥ್ ಅಂತ.
ಮಂಜುನಾಥ್. ಹೌದಾ ಸರ್? ಇವರು ವಿವರಣೆ ಕೊಡ್ತಾರೆ ನಮ್ಮ ದೇವಸ್ಥಾನದ ಇತಿಹಾಸಕ. ತುಂಬ ಹಳೇದಲ್ಲ ಸರ್ ಇದು?
ತುಂಬ 1000 ವರ್ಷದ ಹಳೆಯದು. ಈ ಥರ ಎಲ್ಲೂ ಇಲ್ಲ.
1000 ವರ್ಷದ ಹಳೇದು.
ಇದು ಉಗ್ರ ನರಸಿಂಹ ಸ್ವಾಮಿ.
ಹೌದಾ? ವಿಗ್ರಹ ನೋಡಿದ್ರೆ ಕಣ್ಣು ಎರಡು ಕಣ್ಣು ಸಾಲಲ್ಲ ಸರ್.
8 ಕೈ ಇದೆ, 3 ಕಣ್ಣು, 3 ಕಣ್ಣಿದೆ.
ಹಾಂ, ಲಾಸ್ಟ್ ಅದು 4 ವಾರದಿಂದ ಬಂದಿದ್ದು ನಾನು. ಹಾಂ, ಎಷ್ಟು?
ಆಮೇಲೆ 3 ಕಣ್ಣು, ಒಂದು ಮಧ್ಯದಲ್ಲಿ ಭಟ್ಟಾಕಾರ ಇದೆ.
3 ಕಣ್ಣಿದೆ. ಹಾಂ
ಅದು 3 ಕಣ್ಣು, 8 ಕೈ, ಹಿರಣ್ಯಕಶಿಪುನ ಬಗಿತಾ ಇರೋದು.
ಹಾಂ ಹಾಂ
ಸ್ವಾಮಿಗೆ ಇಬ್ಬರಮ್ಮನವರು, ಒಬ್ಬರು ಸೌಮ್ಯನಾಯಕಿ, ನರಸಿಂಹನಾಯಕಿ ಅಂತ.
ಹಾಂ
ಇದು 1000 ವರ್ಷದ ಹಳೆಯದು. ಈಗಲೂ ಇಲ್ಲಿ ನಾಟಕ ಆಡಲ್ಲ, ಹೆದರ್ಕೋತಾರೆ, ಭಕ್ತ ಪ್ರಹ್ಲಾದ ಆಡಲ್ಲ.
ಹಾಂ ಹಾಂ,
ಸ್ವಾಮಿ ತುಂಬ ಉಗ್ರವಾಗಿದ್ದು. ಇದು ಪ್ರಪಂಚದಲ್ಲೇ ಇಲ್ಲ ಇಷ್ಟು ಎತ್ತರವಾಗಿ, ಇಷ್ಟು ಇದಾಗಿ.
ಹೌದಾ ಸರ್? ಈ ವಿಗ್ರಹ ಎಷ್ಟು ಕ್ರಿಸ್ತ I mean ಎಷ್ಟು ವರ್ಷದ?
ಇದು 1000 ವರ್ಷದ ವಯಸ್ಸು, ಚೋಳರು ವಯಸ್ಸು ಕಾಲದ್ದು.
1000 ವರ್ಷದಿಂದ, ಚೋಳರು ವಯಸ್ಸದ ಕಾಲದಲ್ಲಿ.
ನಿಮಗೆ ಕಂಬಗಳು ನೋಡಿದ್ರೆ ಗೊತ್ತಾಗುತ್ತೆ, ಕಂಬಗಳೇ ಆ ಥರ ಇದೆ ನೋಡಿ.
ಹಾಂ, ಹೌದೌದು
ಕಂಬ ಇದೇ ವೈಶಿಷ್ಟ್ಯ.
ಸರ್. ಈಗ ಸ್ವಲ್ಪ ತೋರಿಸ್ತೀರಾ ದೇವಸ್ಥಾನ ವಿವರಣೆ ಕೊಡ್ತೀರಾ?
ಬನ್ನಿ,
ಕಂಬಗಳು ತೋರಿಸ್ತೀರೇನೋ ಆಗುತ್ತಾ ಕಂಬ ನೋಡೋಕ್ಕೆ?
ಕಂಬ ಒಳಗಡೆ.
ಅದು ದೇವ್ರಿಗೆ ಬಟ್ಟೆ ಎಳಿದಾರಲ್ಲ, ಕಂಬ ತೊಗೋಬೋದಾ?
ಹಾಂ, ತಗೊಳ್ಳಿ ಕಂಬ.
ಹಾಂ, ನೀವು ಹೇಳಿ ಅವ್ರಿಗೆ ಕಂಬ ತೊಗೋತೀನಿ ವಿಶೇಷತೆ ಕೇಳಿಬಿಟ್ಟು. ದೇವ್ರ ಬಟ್ಟೆ ಎಳೆದಿದೆಯಲ್ಲ? ಹಾಂ, ಯೂಟ್ಯೂಬ್.
ಇವರು ಯೂಟ್ಯೂಬ್ ಅವರಂತೆ, ಅದಕ್ಕೆ ಒಳಗಡೆ ಬರೀ ಈ ಕಂಬಗಳು ತಗೊಳ್ಳಿ ಅಂತಂದೆ ಅಷ್ಟೇ.
ಹಾಂ, ಇದು ನೋಡಿ, ಇದು ಕಂಬ ವಿಶೇಷತೆ.
ಹಳೆ ಕಾಲದ,
ಹಾಂ ಸರ್, ಹೇಳಿ ಸರ್ ಈ ಕಂಬದ ಬಗ್ಗೆ.
ಅದೇ ತುಂಬ ಹಳೆ ಕಾಲದ ದೇವಸ್ಥಾನ, 1000 ವರ್ಷದ ಇದು ಇತಿಹಾಸ ಇದೆ.
1000 ವರ್ಷದ್ದು. ಹಾಂ ಹಾಂ
ಈ ಥರ ದೇವಸ್ಥಾನ ಎಲ್ಲೂ ಇಲ್ಲ ನಿಮಗೆ.
ಹಾಂ, ಇದು ನೋಡಿ ಹೇಗಿದೆ ಆರ್ಚ್.
ಉಗ್ರ ನರಸಿಂಹ
ಹಾಂ, ಉಗ್ರ ನರಸಿಂಹ.
ನಮ್ಮ ಇವರು ಪ್ರಧಾನ ಅರ್ಚಕರು ನಾರಾಯಣ್ ಅಂತ.
ಪ್ರಧಾನ ಅರ್ಚಕರವರು ಅವರು ಹುಡುಗ ಅವರು.
ಅವರು ಒಂದೆರಡು ಮೂರು ಮಾತು ತಗೊಳ್ಳಿ, ಮಾತಾಡ್ತಾರೆ.
ಆಯಿತು ಸರ್, ಸ್ವಲ್ಪ ಹೇಳಿ ಸರ್ ವಿಶೇಷತೆ ಈ ದೇವಸ್ಥಾನದ್ದು. ಹೇಳಿ ಹೇಳಿ, ಪರವಾಗಿಲ್ಲ.
ಉಗ್ರ ನರಸಿಂಹಸ್ವಾಮಿಯವರು ತೊಡೆ ಮೇಲೆ ಹಿರಣ್ಯಕಶಿಪುನ ಮಲಗಿಸ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಸ್ವಾಮಿ ಎಡಗಡೆ ಗರುಡದೇವರು, ಬಲಗಡೆ ಭಕ್ತ ಪ್ರಹ್ಲಾದ.
ಹಾಂ ಹಾಂ.
8 ಕೈ ಸ್ವಾಮಿಯವರಿಗೆ, 8 ಕೈ, 2 ಕೈನಲ್ಲಿ ಕಲ್ಲು ಬಗೀತಾ ಇದ್ದಾರೆ, 2 ಕೈನಲ್ಲಿ ಕಲ್ಲು ಬಗೆದು ಮಾಲೆ ಹಾಕೋತಾ ಇದ್ದಾರೆ, 2 ಕೈನಲ್ಲಿ ಶಂಖ ಚಕ್ರ, 2 ಕೈನಲ್ಲಿ ಪಾಶ ಅಂಕುಶ, 3 ಕಣ್ಣು ಸ್ವಾಮಿಯವರಿಗೆ, 3 ಕಣ್ಣು, 2 ಕಣ್ಣು ಮಧ್ಯ, ನಾಮದ ಕೆಳಗಡೆ ಮೂಗಿನ ಮೇಲೆ ಬಟ್ಟ ಕಾಣುತ್ತೆ.
8 ಕೈ. ಹಾಂ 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 ಹಾಂ. 3 ಕಣ್ಣು. ಹಾಂ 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 ಹಾಂ.
ತ್ರಿನೇತ್ರ, ಅಷ್ಟಭುಜ, ಉಗ್ರ ನರಸಿಂಹಸ್ವಾಮಿ.
ಉಗ್ರ ನರಸಿಂಹ ಸ್ವಾಮಿ 1000 ವರ್ಷದ ಹಿಂದ್ಗಡೆ ಇದು.
ದೇವಸ್ಥಾನದ ವಿಗ್ರಹ ದ್ವಾಪರ
ಹೊಯ್ಸಳ ಕಾಲದ ದ್ರಾ.
ಅಂತಿದ್ದು ಬ್ರಹ್ಮದೇವರಿಂದ ಪ್ರತಿಷ್ಠಾಪನೆ ಆಗಿರೋದು.
ಹಾಂ ಹಾಂ ಹಾಂ.
ದೇವಸ್ಥಾನ ಎಲ್ಲ ಹೊಯ್ಸಳರ ಕಾಲದಲ್ಲಿ 11, 12ನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಆಗಿರುವಂತಹದ್ದು ಉಗ್ರ ನರಸಿಂಹಸ್ವಾಮಿ.
ಹೊಯ್ಸಳ ಕಾಲ. ಹಾಂ. ಉಗ್ರ ನರಸಿಂಹ. ಬನ್ನಿ ಸ್ವಾಮಿ, ವಿಶೇಷತೆ ಹೇಳಿ ಇಲ್ಲಿ ಆಚೆ ದೇವಸ್ಥಾನ. ನೋಡಿ ಬಾಗಿಲು ಹೇಗಿದೆ, ಹಾಗೆ ಹಳೆ ಕಾಲದ್ದು ಇದು ಎಲ್ಲ ಹಿತ್ತಾಳೆ ಇದು.
ಹಿತ್ತಾಳೆ ಬಾಗಿಲು.
ಬನ್ನಿ ಸ್ವಾಮಿ, ಹಾಗೆ ಆಚೆ ಹೋಗೋಣ.
ಹಿತ್ತಾಳೆ ಇದು ನೋಡಿ, ಲಕ್ಷ್ಮಿ ಇದೆ ಇಲ್ಲಿ.
ಬನ್ನಿ ಬನ್ನಿ, ಲಕ್ಷ್ಮಿ ಇದೆ, ಬಾಗಿಲು ಇದೆ.
ಸ್ವಲ್ಪ ದಾರಿ ಬಿಡಿ. ಹಾಂ,
ಬನ್ನಿ ಈ ಕಡೆ ಬನ್ನಿ.
ಸ್ವಲ್ಪ ಈ ಕಡೆ.
ನೋಡಿ, ಆಗಿನ ಕಾಲದ ಚೈನ್ ಇದೆಯಲ್ಲ.
ಹಾಗೆಲ್ಲ ಚೈನಲ್ಲಿ ಕಟ್ತಾ ಇದ್ದಿದ್ದು, ಈಗ ಚೈನ್ ಎಳಿಯೋಕ್ಕಾಗಲ್ಲ.
ಹಾಂ ಹಾಂ, ಹಾಗೆ ಬನ್ನಿ ಅಲ್ಲೇ ಆ ಕಡೆ ದೇವರು.
ಹಾಂ, ಬನ್ನಿ ಬನ್ನಿ ಬನ್ನಿ.
ಹಾಂ, ಇದೇನು ದೇವ್?
ಇದು ಮುನಿವಾರ ಅಂತ ಗುರುಗಳು, ಮುನಿವಾರ ಗುರುಗಳು ನೋಡಿ ಮೇಲೆಲ್ಲ ಇದೆ.
ಹಾಂ,
ಮುನಿವಾರ
ಮುನಿವಾರ. ಇದೇನು ಸರ್? ಜಿಯಾ ಜಿಯಾ ಮುನಿವಾರ ಸ್ವಾಮಿಗಳು.
ಜಿಯಾ ಅಂತ. ಹ್ಞೂ
ಹೊಸದು ನೀವು ಎಲ್ಲ ನಡೀತಾ ಇದೆ.
ಹ್ಞೂ ಹ್ಞೂ ಅಲ್ಲಿ ಇದು ನಮ್ಮಾಳ್ವಾರ್ ಅಂತ, ನಮ್ಮಾಳ್ವಾರ್ ನಮ್ಮಾಳ್ವಾರ್ ಅಂತ.
ಇದು ಯಾವ ದೇವರ ಸ್ವಾಮಿ? ನಮ್ಮ ಆಳ್ವಾರ. ಸ್ವಲ್ಪ ತಮಿಳಿದೆ ಭಾಷೆ ಒಳಗೆ, ನಮ್ಮ ಆಳ್ವಾರ.
ವಿಶ್ವಕನ್ಯರು ಮತ್ತು ನಮ್ಮಾಳ್ವಾರ್ ಅಂತ ಇಬ್ಬರು ಗುರುಗಳು.
ಓ, ಗುರುಗಳಿದ್ದಾರೆ.
ಹಾಂ, ಇವ್ರು ಗುರುಗಳು.
ಹಾಂ, ಅಮ್ಮ
ಅದು ಮುಂದ್ಗಡೆ ಇದು ಲಕ್ಷ್ಮೀ ನರಸಿಂಹ ಯಾರೋ ಕೊಟ್ಟಿದ್ದು ವಿಗ್ರಹ.
ಲಕ್ಷ್ಮೀ ನರಸಿಂಹ ಕೊಟ್ಟಿರೋದು. ಬನ್ನಿ ಸರ್. ಇದು
ಇದು ತುಂಬ ವಿಶೇಷ.
ಯಾವುದು? ಇದು
ಇದು ಯಶೋಧ ಮಾತಾಯಿ ಕೃಷ್ಣಂಗೆ ಹಾಲು ಕುಡಿಸ್ತಾ ಇರೋದು.
ಯಶೋಧಾ ಮಾತಾಯಿ. ವಾವ್,
ಮೇಲೆ ನೋಡಿ, ನಾಭಿಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರಲ್ಲಿ.
ಮೇಲೆ.
ಹಾಂ, ಮೇಲೆ ನೋಡಿ.
ಓ, ಅದು ಇದ್ರಲ್ಲಿ ಕರೆಕ್ಟ್ ಕರೆಕ್ಟ್.
ಹಾಂ, ಪಕ್ಕ ಅಲ್ಲಿ ಎದುರುಗಡೆ ಮೇಲೆ ಅದು. ಇದು ಈ ಕಡೆ ಶ್ರೀನಿವಾಸ ದೇವರು.
ಸರಿ, ಒಂದು ನಿಮಿಷ.
ಬೇಕಾದ್ರೆ ಇಲ್ಲೂ
ಕೃಷ್ಣನಿಗೆ ಹಾಲು ಕುಡಿಸ್ತಿದ್ದಾರೆ ಅಮ್ಮ.
ಹಾಲು ಕುಡಿಸ್ತಾ ಇರೋದು ಶ್ರೀನಿವಾಸ ದೇವರು.
ಇದು ಶ್ರೀನಿವಾಸ ದೇವರು.
ನೋಡಿ ಇಲ್ಲಿ ಇದೆ ಹೆಸರು ಮತ್ತೆ ಇದೆ.
ಹಾಂ, ಯಶೋದಮ್ಮ ಶ್ರೀನಿವಾಸ ದೇವರು.
ಹ್ಞೂ ಹ್ಞೂ
ಬನ್ನಿ ಸರ್ ಇಲ್ಲಿ.
ಹಾಂ
ಇದು ನೋಡಿ ಗರ್ಭಗುಡಿ. ಓ, ಆಗಿನ ಕಾಲದ ಇದು ಸರ್, ಹೊಯ್ಸಳ ಕಾಲದ್ದು ಸರ್ ಇದು.
ಹ್ಞೂ ಇದೆಲ್ಲ ಹ್ಞೂ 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 ಇದೆಲ್ಲ ಇಲ್ಲೂ ಇದು ಮಾಡ್ತೀವಿ ನೋಡಿ, ಎಲ್ಲ ಪೇಂಟ್ಗಳು ದೇವ್ರುಗಳು ಇಲ್ಲೂ.
ಸರಿ ಸರಿ, ಇಲ್ಲಿಂದ ಬರುತ್ತೆ ಉಗ್ರ ನರಸಿಂಹ ಇದೆ ಸ್ವಾಮಿ.
ಹ್ಞೂ ಇದು ಭೂಮಿ ಭೂಹರ, ಭೂಮಿ ಎತ್ಕೊಂಡಿದ್ದು ಭೂಹರ ಅಂತ ಸ್ವಾಮಿ.
ಓಹೋ, ಭೂಮಿ ಎತ್ಕೊಂಡಿರೋದು ಇದು ಸರ್.
ಇದು ಇದೆಲ್ಲ ಆರ್ಟಿಸ್ಟ್ ಮಾಡಿರೋದು.
ಹಾಂ, ಆರ್ಟಿಸ್ಟು.
ರಾಮ ಲಕ್ಷ್ಮಣ ಸೀತಾ ಆಂಜನೇಯ, ಇಲ್ಲಿ ಆಂಜನೇಯ, ಈ ಕಡೆ ವರಹ ಅಂತ.
ಹಾಂ ಹಾಂ, ವರಹ.
ಇದು ಮೊಸಳೆ ಕೃಷ್ಣನ ಇದಿಟ್ಕೊಂಡಾಗ ಆನೆ ಮೇಲೆ ಎತ್ಕೊಂಡು ಕೃಷ್ಣ ಬರ್ತಾ ಇರೋದು.
ಹಾಂ, ಓ ಓ ಮೊಸರೇನು ಸರೆಂಡರ್ ಆಗಿದ್ದಾರೆ ಸ್ವಾಮಿ. ಹಾಂ,
ಇದು ಸೂರ್ಯ ಭಗವಾನ್.
ಸೂರ್ಯ ಭಗವಾನ್,
ಇದು ಶ್ರೀನಿವಾಸ ದೇವರು, ಪದ್ಮಾವತಿ.
ಶ್ರೀನಿವಾಸ, ಪದ್ಮಾವತಿ,
ಇದು ಕೃಷ್ಣ ಯಶೋಧ ಕೊಳಲು ನಡೆಸ್ತಾ ಇರೋದು.
ಕೃಷ್ಣಾಯೇಶ್ವರ, ಕೊಳನರ್ಸರಿ. ಇದು ಸರ್
ಇದು ಸೌಮ್ಯನಾಯಕಿ ಅಂತ, ಅದೇ ಕೋಪ ಅಲ್ಲ, ಅದಕ್ಕೆ ಅಮ್ಮನವ್ರು ಶಾಂತಿ ಆಗಲಿ ಅಂತ ಸೌಮ್ಯ ನಾಯಕಿ, ಸೌಮ್ಯ ಮಾಡಿದ್ರು ಅಮ್ಮನವ್ರನ್ನ ಅಂತ.
ಸೌಮ್ಯ ನಾಯಕಿ, ಅಮ್ಮನವ್ರನ್ನ ಸೌಮ್ಯ ಮಾಡಿದ್ದಾರೆ. ಯಾರು, ನರಸಿಂಹಸ್ವಾಮಿನಾ?
ಹಾಂ,
ನೋಡಿ
ಬೇಕಾದ್ರೆ ಮೇನ್ ನೇಮು ಇದೆ, ಮಾಡ್ಕೊಳ್ಳಿ.
ಸ್ವಾಮಿ. ಹಾಂ, ಸೌಮ್ಯ ನಾಯಕಿ ಅಮ್ಮನವರು.
ಸೌಮ್ಯನಾಯಕಮ್ಮನವರು.
ಬನ್ನಿ ಸರ್. ಹೀಗೆ ಹೀಗೆ ಇದು ತುಳಸಿ ಕಟ್ಟೆ ನೋಡಿ, ಯಾವ ಕಾಲದ?
ಆ ಕಾಲದ್ದೇ ತುಳಸಿ ಕಟ್ಟೆ.
ಹಾಂ ಹಾಂ,
ಆಮೇಲೆ ಇದು ರಂಗನಾಥ ಸ್ವಾಮಿ.
ಸ್ವಾಮಿ ಸರ್. ಯಾವುದು ಸರ್?
ಇದು ರಂಗನಾಥ.
ಇದು ರಂಗನಾಥ ಸ್ವಾಮಿ. ಹೇಗಿದೆ ನೋಡಿ ವಿಗ್ರಹ ಸ್ವಾಮಿದು. ಹಾಂ, ಬನ್ನಿ ಸ್ವಾಮಿ. ಇಲ್ಲಿ ವಿಷ್ಣು ಮಲಗಿರೋದು.
ಹಾಂ, ಈ ಕಡೆ
ಇದು ಸೂರ್ಯನಾರಾಯಣ.
ಶ್ರೀದೇವಿ, ಅದು ಸೂರ್ಯನಾರಾಯಣ.
ಇದು ಗಂಗೆನ ಒಲಿಸ್ತಾ ಇರೋದು ಈಶ್ವರ.
ಶಿವ. ಹಾಂ, ಇದು ಲಕ್ಷ್ಮೀ ನರಸಿಂಹ.
ಇದು ಲಕ್ಷ್ಮೀ ನರಸಿಂಹ.
ಅಲ್ಲಿ ಉಗ್ರ ನರಸಿಂಹ, ಇದು ಲಕ್ಷ್ಮೀ ನರಸಿಂಹ.
ಓ ಲಕ್ಷ್ಮೀ, ಇವರು ಉಗ್ರ ನರಸಿಂಹ, ಲಕ್ಷ್ಮೀ ನರಸಿಂಹ.
ಲಕ್ಷ್ಮೀನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದು. ಹಾಂ, ಇದು ಲಕ್ಷ್ಮೀ ನರಸಿಂಹ. ಲಕ್ಷ್ಮೀ ತೊಡೆ ಮೇಲೆ ಕೂರಿಸ್ಕೊಂಡು ಕೂತಿರೋದು.
ಹಾಂ,
ಅದು ಸತ್ಯನಾರಾಯಣ ಸ್ವಾಮಿ.
ಸತ್ಯನಾರಾಯಣ ಸ್ವಾಮಿ. ಇದು ಸರ್ ವಿಷ್ಣು,
ಗಂಗೆ ತರ್ತಾ ಇರೋದು ಭಗೀರಥ.
ಗಂಗೆ ಭಗೀರಥ, ಚೆಲುವರಾಯ ಸ್ವಾಮಿ,
ಇದು ಚಲುವರಾಯ ಸ್ವಾಮಿ, ಮೇಲ್ಕೋಟೆ ಚಲುವರಾಯ ಸ್ವಾಮಿ. ಇದು ಕೃಷ್ಣ.
ಕೃಷ್ಣ,
ಇದು ಯೋಗ ನರಸಿಂಹ.
ಯೋಗ ನರಸಿಂಹ ಸ್ವಾಮಿ.
ಇದು ನರಸಿಂಹ ನಾಯಕಮ್ಮ ಅಂತ. ಇಬ್ರಹ್ಮನವರು ಒಂದಲ್ಲ, ಅವರೊಬ್ಬರು ಇವರು ಒಳಗಡೆ.
ಇವರು
ಇದು ಇವರು ನರಸಿಂಹ ನಾಯಕಮ್ಮ.
ನರಸಿಂಹ ನಾಯಕನಮ್ಮ. ಅಮ್ಮನಿಗೆ ತೋರಿಸ್ತೀನಿ, ದಯವಿಟ್ಟು ಎಲ್ಲರೂ ಶ್ರದ್ಧೆಯಿಂದ ಅಮ್ಮನ ಕೇಳ್ಕೊಳ್ಳಿ. ಅಮ್ಮ ನೋಡೋಕ್ಕೆ ಎಷ್ಟು ಲಕ್ಷಣವಾಗಿದ್ದಾಳೆ. ಸ್ವಾಮಿ ಶರಣು.
ಇವರು
ಇಲ್ಲಿ ನೋಡಿ ನರಸಿಂಹ ನಾಯಕಿ ಅಮ್ಮನವರು.
ಹಾಂ,
ಹಾಂ ಸರ್,
ಇಲ್ಲೂ ನೇಮು ಇದೆ ನೋಡಿ, ನರಸಿಂಹ ನಾಯಕಿ ಅಮ್ಮ.
ಅಲ್ಲಿ ತಗೊಂಡೆ.
ಹಾಂ, ಸರಿ ಸರಿ.
ಇದು ನಮ್ಮ ಲಕ್ಷ್ಮೀ ನರಸಿಂಹ, ಗಣಪತಿ, ಅನಂತ ಪದ್ಮನಾಭ.
ಇದು ಲಕ್ಷ್ಮೀ ನರಸಿಂಹ ಸ್ವಾಮಿ. ಇದು ಗಣಪತಿ. ಇದು ಅನಂತ ಪದ್ಮನಾಭ ಅಂತ.
ಓ, ನಾವು ವೃತ ಮಾಡ್ತೀವಿ ವರ್ಷಕ್ಕೊಂದ್ಸಲಿ.
ಹಾಂ ಹಾಂ,
ಅಲ್ಲಿ ಒಂದು ನಿಮಿಷ, ಅಲ್ಲಿ ಹೋಗೋ ಮೊದಲು ಗೋಪುರ ತೋರಿಸ್ತೀನಿ.
ಇದು ಗೋಪುರ ತಗೊಳ್ಳಿ.
ಎಲ್ಲ ತುಂಬ ಚೆನ್ನಾಗಿ ಶಿಸ್ತಾಗಿಟ್ಟವ್ರೆ, ಒಂದು ಸಿಸ್ಟಮ್ ಆಗಿ. ಸರ್, ಇದು ಸತ್ಯನಾರಾಯಣ ಸ್ವಾಮಿ.
ಹಾಂ, ಈ ಸತ್ಯನಾರಾಯಣ ಸ್ವಾಮಿ.
ಹಾಂ ಬನ್ನಿ. ಇದು ಲಕ್ಷ್ಮಿ.
ಇದು ಲಕ್ಷ್ಮಿ.
ಹಾಂ,
ಇದು ಆಂಜನೇಯ, ರಾಮದೇವರು ಬಗದೆ ತೋರಿಸ್ತಾ ಇರೋದು.
ಓ ರಾಮ ಇಲ್ಲಿದೆ ನೋಡಿ.
ಬಗದಲ್ಲಿ ರಾಮ ಸೀತೆ ಇದೆ ಅಂತ.
ಹಾಂ,
ಇದು ಜಯ ವಿಜಯರು, ಜಯ ಮತ್ತು ವಿಜಯರು ಅಂತ.
ಜಯ ವಿಜಯರು, ಸೀತಾರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿ.
ಇದು ರಾಮ ಲಕ್ಷ್ಮಣ ಸೀತೆ ಆಂಜನೇಯ.
ಇದು ಜಯ ವಿಜಯರಾ?
ಹಾಂ, ಜಯ ವಿಜಯರು.
ಓ ಸ್ವಾಮಿ, ಇದು ಜಯ ವಿಜಯರು.
ಅದು ಜಯ, ಇದು ವಿಜಯ ಅಂತ ಇಬ್ಬರು.
ಓ, ಇದು ಜಯ, ಇಲ್ಲಿ ವಿಜಯ ತೋರಿಸ್ತೀನಿ.
ಅದು ವಿಜಯ.
ವಿಜಯ.
ಇದು ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಒಳಗಡೆ.
ರಾಮ ಲಕ್ಷ್ಮಣ ಸೀತೆ ಆಂಜನೇಯ. ರಾಮ ಲಕ್ಷ್ಮಣ ಸೀತೆ ಆಂಜನೇಯ. ಆಂಜನೇಯ ನಿಂತಿದ್ದಾನಲ್ಲ ಸರ್?
ಎಲ್ಲ ಕಡೆ ಇದ್ದಿದೆ. ಅದಕ್ಕೆ ಈ ಕಡೆ ಇದ್ದಾರೆ ವಿಶೇಷ.
ಹಾಂ
ದೊಡ್ಡವ್ರ ಮುಂದೆ ನಮ್ಮ ಇದು ತೋರ್ಬಾರ್ದು ಅಂತ ಒಂದು ಕೈನ ಹಿಂಗೆ ನೋಡಿ ಹಿಂಗೆ ಹಾಕಿರಿ, ಇನ್ನೊಂದು ಬಾಲನ್ನು ಅಳ್ಳಾಡಿಸ್ಬಾರ್ದು ಅಂತ ಕೈಲಿ ಬಾಗಿಲನ್ನು ಇಟ್ಕೊಂಡಿದ್ದಾರೆ.
ಹಾಂ.
ಅಷ್ಟು ಗೌರವ.
ಓ, ಕೈ ಬಾಲಲ್ಲಿ ಇಟ್ಕೊಂಡಿದ್ದಾನೆ, ಕೈ ಮುಖದ ಮೇಲೆ ಇಟ್ಕೊಂಡಿದ್ದಾನೆ, ಹೀಗೆ ಮೂತಿ ಮುಚ್ಕೊಂಡಿದ್ದಾನೆ.
ಹಾಂ ಹಾಂ, ದೊಡ್ಡವ್ರ ಮುಂದೆ ಒಂದು ಗೌರವ.
ಅದು ಪೀಠ
ಪೀಠ. ಇದು ವಿಶ್ವಸ್ವರೂಪ.
ವಿಶ್ವಸ್ವರೂಪ. ಇದು ಸರ್ ನರಸಿಂಹನ,
ಇದು ನರಸಿಂಹದೇವರೇ. ಇದು
ನರಸಿಂಹದೇವರು ಹೇಗಿದ್ದಾರೆ ನೋಡಿ.
ಭೂಮಿಯಿಂದ ಬಗದ ಮೇಲೆ ಬರ್ತಾರಲ್ಲ ಅದು ಭೂಮಿಯಿಂದ.
ಓ, ಭೂಮಿಯಿಂದ, ಓ ಇಲ್ಲಿ ಭೂಮಿ, ಭೂಮಿಯಿಂದ ಬಗ್ದು
ಇದು ಭೂಮಿಯಿಂದ ಬಂದಿರೋದು. ಕಂಬ ನರಸಿಂಹ ಅಂತ ಕಂಬದಿಂದ ಬರ್ತಾರಲ್ಲ,
ಆ ಕಂಬದಿಂದ, ಭೂಮಿಯಲ್ಲ ಕಂಬದಿಂದ ಬಂದಿರೋದು.
ಕಂಬ ಕಂಬ.
ಓ, ಪ್ರಹ್ಲಾದ, ಭಕ್ತ ಪ್ರಹ್ಲಾದ,
ಹಾ ಹಾ, ಇವನು ಹಿರಣ್ಯ ರಾಕ್ಷಸ, ಇವನ್ನೇ ಸಾಯಿಸ್ತಾರಲ್ಲ ಅದು
ಹಿರಣ್ಯ ರಾಕ್ಷಸ. ಅದು
ಬರ್ತಾರ ಅವತಾರದ್ದು.
ಹಾಂ, ಅಲ್ಲೇ ಹಾಕಿದ್ದಾರೆ ಕಂಬದ ನರಸಿಂಹ ಸ್ವಾಮಿ.
ಕಂಬದ ನರಸಿಂಹ
ಇನ್ನು ಇಲ್ಲೇ ಯಾವುದು ವಿಗ್ರಹ ಸರ್?
ಇಷ್ಟೇ ಸರ್. ಇಲ್ಲಿ ಬಿಟ್ಟರೆ ರಾಮಾಂಜನಾಚಾರ್ಯ ಅವರು ಗುರುಗಳು.
ಬನ್ನಿ ಹೋಗೋಣ, ಅಲ್ಲಿ ನೋಡೋಣ.
ಇದು ರಾಮಾಂಜನಾಚಾರ್ಯ ಗುರುಗಳು ಚಾರ್ಯರು.
ರಾಮಾನುಜಾಚಾರ್ಯರು. ಬಂದೆ ಬಂದೆ, ಒಂದು ನಿಮಿಷ.
ಬನ್ನಿ ಬನ್ನಿ.
ರಾಮಾನುಜಾಚಾರ್ಯರು ಇಲ್ಲಿ ಸರ್.
ಇಲ್ಲಿ ದೇಶಿಕಾಚಾರ್ಯರು ಅಂತ ಹೇಳೋದು, ಇವರೊಬ್ರು ಗುರುಗಳು, ವೇದಾಂತ ದೇಶಿಕಾಚಾರ್ಯ.
ದೇಶಿಕಾಚಾರ್ಯರು, ವೇದಾಂತ ದೇಶಿಕಾಚಾರ್ಯರು. ಎಷ್ಟು ವರ್ಷದ ಹಿಂದ್ಗಡೆ ಸ್ವಾಮಿಗಳು. ತೊಟ್ಲು.
ಹಾಂ, ಅದು ಬಿಟ್ಟರೆ ನಿಮಗೆ ಇಲ್ಲಿ ಪೂರ್ತಿ ಮಾಹಿತಿ ಇದೆಲ್ಲ ಡೀಟೇಲ್ಸ್ ಇದೆ.
ಬನ್ನಿ ಬನ್ನಿ, ನಡೀರಿ ಹೋಗೋಣ.
ಇಲ್ಲೇ ಇಲ್ಲೇ ಇದೆ. ಬೇಕಾದ್ರೆ ಅದು ದೊಡ್ಡ ಕನ್ನಡ, ಅದನ್ನು ಲಾಸ್ಟಲ್ಲಿ ತಗೊಳ್ಳಿ, ಕನ್ನಡ ಇದೆ ನಿಮಗೆ.
ಹಾಂ
ಇಲ್ಲಿ ಇತಿಹಾಸ ಪೂರ್ತಿ ನಾವು ಹೇಳಿದ್ದು ಇನ್ನೂ ಚೆನ್ನಾಗಿ ಡೀಟೇಲ್ಸ್ ಇದೆ, ತಗೊಂಬಿಡಿ.
ಹಾಂ,
ಇದು ತಗೊಂಡ್ಬಿಟ್ಟು ಲಾಸ್ಟಲ್ಲಿ ಇದು ನಮ್ಮದು ಅವ್ರದ್ದು ಇದೆ, ಹೆಸರು ನೇಮು ತಗೊಂಬಿಡಿ ಪೂರ್ತಿ.
ಆಯ್ತು.
ಇದೇನು ಬೇಡ, ಇದೆಲ್ಲ ಹಳಬರು ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಹಾಂ, ಓಕೆ ಓಕೆ.
ಇದು ನಿಮ್ಗೆ ಇದು ತಗೊಳ್ಳಿ ಇತಿಹಾಸ ದೇವಸ್ಥಾನದ್ದು, ಅದ್ರ ಬಗ್ಗೆ ತಗೊಂಡು ಇಲ್ಲಿ ಬೇಕು ಅಂದರೆ ನಮ್ಮದು ಇಲ್ಲಿ ಹೇಳಿದ್ವಲ್ಲ, ಇವು ಇಬ್ಬರದು ನಮ್ಮದು ಫೋನ್ ನಂಬರ್ ಎಲ್ಲ ಟೈಮಿಂಗ್ಸ್ ಇದೆ.
ಹೌದೌದು.
ಕೆಳಗೆ ಮಂಜುನಾಥ್ ನಾವು.
ಯಾರು ಮಂಜುನಾಥ್ ನೀವೇನಾ?
ಹ್ಞೂ, ಪಾಪ
ಓ, ಇದು ಸಾರ್ದು ಫೋನ್ ನಂಬರ್ ಇದೆ,
ಹ್ಞೂ ಫೋನ್ ನಂಬರು
ನಾನು ಹಾಕಿರ್ತೀನಿ ನಂಬರ್. ಇದು ವಿಡಿಯೋದಲ್ಲಿ ಬರುತ್ತೆ, ಅದು ಹಾಕ್ತೀನಿ. ಟಿ ನಾರಾಯಣ.
ಅವರು ನೀವು ಮಾತಾಡ್ಸೋದಿಲ್ಲ,
ಹಾಂ, ಅರ್ಧ ಪ್ರಸಾರ.
ಅರ್ಚಕರದ್ದು ಅವ್ರದ್ದು ಫೋನ್ ನಂಬರ್ ಇದೆ. ಅಲ್ಲಿ ಗರುಡ ತಗೊಂಬಿಡಿ, ತಗೊಂಬಿಟ್ಟು ಅಲ್ಲಿ Varadaraja ಸ್ವಾಮಿ ಒಂದು ಪಕ್ಕದಲ್ಲಿದೆ.
ಹಾಂ, ಅಲ್ಲಿ ಸರ್. ಹಾಂ, ಅಲ್ಲಿ ಹಿಂದ್ಗಡೆ.
ಹಾಂ, ಅದು ತೆಕ್ಕೊಂಬನ್ನಿ ಬೇಕಾದ್ರೆ, ಅದು 16 ಅಡಿ ಚೆನ್ನಾಗಿದೆ.
ಹಾಂ,
ಬನ್ನಿ, ಇಲ್ಲೇ ಇದೆ.
ಬಂದೆ ಬಂದೆ. ಗರುಡ.
ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ವಿಶೇಷತೆ ಪೂಜೆ ಇದೆ. ಅರ್ಚಕರು ಹೇಳ್ತಾರೆ. ಸರ್, ಅರ್ಚಕರೇ, ಒಂದು ವಿಶೇಷ ಅಷ್ಟದ ಪೂಜೆ ಅಂತ ಮಾಡ್ತೀರಲ್ಲ, ಅದು ಏನು ಅಂತ ಹೇಳಿ.
ಹೌದು, ಅದು ಕುಜ ದೋಷ ಇರೋರು ಅದು ಉಗ್ರ ನರಸಿಂಹಸ್ವಾಮಿಯವರು ಎಣ್ಣೆ ಮಜ್ಜಿನ ಅರ್ಶಿಣ ಸೇವೆ ಭಾಳ ವಿಶೇಷ.
ಆ ಪೂಜೆ ಮಾಡಿದ್ಮೇಲೆ ನೀವೇನೇನು ಭಕ್ತರು ಕೊಡ್ತೀರಾ? ಹಾಂ ಹಾಂ ಹಾಂ
ಅರ್ಶಿಣ ಸೇವೆ ಮಾಡಿದ್ರೆ ಮಾಡಿಸಿ ಆ ಮಂಗಳ ಸ್ನಾನ ಅಂತ ಮಾಡಿಸ್ತೀವಿ.
ಹಾಂ
ಆ ಅರ್ಶಿಣ ನೀನು ತೊಳೆದ ತೀರ್ಥನ ಹಾಕ್ಸ್ಕೊಂಡ್ರೆ ಕುಜ ದೋಷ ಇರೋರು, ಆ ನವಗ್ರಹ ದೋಷ ಇರೋರು, ಮತ್ತು ವಿವಾಹ ದೋಷ ಇರೋರು, ಸಂತಾನ ದೋಷ ಇರೋರಿಗೆ ಆ ಮಂಗಳ ಸ್ನಾನ ಮಾಡಿಸ್ಕೊಂಡ್ರೆ ಅದೇ ಸಂತಾನ ದೋಷ.
ಹಾಂ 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 ಮಕ್ಕಳಾಗದೇ ಇದ್ದವ್ರಿಗೂ ಮಕ್ಕಳಾಗುತ್ತೆ. ಹಾಂ, ಪ್ರಾರ್ಥನೆ.
ಒಂದು ಪ್ರಾರ್ಥನೆ ವಿಶೇಷ, ತುಂಬ ಜನಕ್ಕೆ ಅನುಕೂಲ ಆಗಿದೆ, ಆಗಲಿ ಅಂತ ಒಂದು ಪ್ರಾರ್ಥನೆ ಮಾಡ್ತೀವಿ.
ಹಾಂ, ಹೌದು,
ತುಂಬ ಭಾಳ ಜನಕ್ಕೆ ಅನುಕೂಲ ಆಗಿದೆ.
ಆಯ್ತು ಸ್ವಾಮಿ, ವಿಶೇಷತೆ ಅದು. ಬನ್ನಿ ವಿಗ್ರಹಕ್ಕೆ ಹೋಗೋಣ. ದೇವರು ಉಗ್ರ ನರಸಿಂಹ. ನೋಡಿ, ಸ್ವಾಮಿ ಪ್ರಸಾದ ಕೊಡ್ತಾವ್ರೆ ಯಜಮಾನ್ರು, ನಮ್ಮ ಆತ್ಮೀಯ ಸ್ನೇಹಿತರು.
ಮಿಸ್ ಕಾಲ್ ಕೊಡಮ್ಮ.
ಹಾಂ, ತೊಗೊಳ್ಳಿ.
ಕೊಟ್ಟಿದ್ಯಾ?
ಸುಬ್ಬಣ್ಣ ಅವ್ರದುವೆ ನಮ್ಮದು.
ಹಾಂ, ತಮ್ಮ ಹೆಸರು ಏನು ಹೇಳಿ ಅವ್ರಿಗೆ?
ನಾವಿಲ್ಲಿ ಪ್ರೇಮ್ ಕುಮಾರ್.
ಪ್ರೇಮ್ ಕುಮಾರ್,
ಸುಬ್ಬಣ್ಣ ಸುಬ್ಬರು.
ಸುಬ್ಬಣ್ಣ ಅವರು ಮೈಸೂರಿಂದ ಬರೋದು.
ಸುಬ್ಬಣ್ಣ ಅವರು,
ಮೋಹನ್ ರಾವ್.
ಮೋಹನ್ ರಾವ್.
ಮೈಸೂರಿಂದ ಕೊಡಪ್ಪ ಅವ್ರಿಗೆ ಪ್ರಸಾದ ತಿನ್ಲಿ.
ನೋಡಿ, ಬಂದೆ ಬಂದೆ, ನಮ್ಮ ಮೇಡಮ್ ತಗೋತಾರೆ. ತಮ್ಮ ಹೆಸರು?
ವಾದಿ.
ವಾದಿ. ನೋಡಿ ಎಲ್ಲ ವಾದಿರಾಜ್.
ವಾದಿರಾಜು. ನಾವಿಲ್ಲಿ ಜನ ಇದು.
ಹಾಂ, ಎಲ್ಲ ತಗೋತಾರೆ ನೋಡಿ ಪ್ರಸಾದ. ಎಷ್ಟು ಜನ ತಿಂತಿದ್ದಾರೆ ಎಲ್ಲ ಪ್ರಸಾದ.